ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ತಿಂಬುವವರು ಊರ ಹೊರಗೆ. ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ಇವರು ಅಂತಂದ್ರೆ, ಇದನ್ನ ಒಂದೊಬ್ಬೊಬ್ರು ನಿಮಿಷಗಳಲ್ಲಿ ನಿಮ್ಮ ಮುಂದೆ ನಿಲ್ಲಿಸೋದು ದುಸ್ಸಾಹಸ. ಆದರೆ ಇವತ್ತು ಮಾಡಲೇಬೇಕು, ಅದನ್ನು ಮಾಡ್ತೀನಿ. ಅಂಬಿಗರ ಚೌಡಯ್ಯನವರು ಮಹಾಯೋಗಿಗಳು ನನ್ನ ಪ್ರಕಾರ. ಭಾರತ ದರ್ಶನ ಸಾಹಿತ್ಯ ಲೋಕವನ್ನ ಶ್ರೀಮಂತಗೊಳಿಸಿದರು. ಸಂತ ಕವಿ. ಅವರು ಅನುಭವಿಸಿದ, ಅನುಭಾವಿಸಿದ ಸತ್ಯವನ್ನ ತಿಳಿಸಿದ ಮಹಾಪುರುಷರು, ಕ್ರಾಂತಿಕಾರಿ ಚಿಂತಕರು, ಮೂಢನಂಬಿಕೆಗಳ ಕಟ್ಟ ವಿರೋಧಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಅವರ ಸಮಾಜದ ಸುಧಾರಕರು. ಇದು ಬಹಳ ದೊಡ್ಡ ಕೆಲಸ. ಅವತ್ತು ಮಾಡಿದ್ದಾರೆ ಅಂತಂದ್ರೆ ಯೋಚನೆ ಮಾಡಿ, ನಾವು ಇವತ್ತು ಇದನ್ನು ಮುಂದುವರಿಸ್ತಾ ಇದ್ದೀವಿ. ಅವರು ನಾಂದಿ ಹಾಕಿಕೊಟ್ರು. ಬಸವಣ್ಣನವರ ಈ ವಚನದೊಂದಿಗೆ ಅವರ ಬಗ್ಗೆ ಮಾತನಾಡ್ತೀನಿ. ಜಗದಗಲ ಮುಗಿಲಗಲ ನಿಮ್ಮಗಲ ಅತ್ತಿತ್ತ ನಿಮ್ಮ ಶ್ರೀಚರಣ ಬ್ರಹ್ಮಾಂಡದಿಂದಿವೆ ಅತ್ತಿತ್ತ ನೀ ನಿಮ್ಮ ಶ್ರೀ ಮಕುಟ ಅಗಮ್ಯ ಅಗೋಚರ ಅಪ್ರತಿಮ ಅಂಗವೇ ಎನ್ನ ಕರಸ್ಥಲಕ್ಕೆ ಬಂದು ಕೂರಯ್ಯ ಅಂತ ಅವರು ಹೇಳ್ತಾರಲ್ಲ, ಇವರು ಅದನ್ನ ನೆನೆಸ್ಕೊಂಡು, ಯಾಕೆ ಇವರು ಹೇಳ್ತಾರೆ ನಾನು ಒಬ್ಬ ಅದೇ ರೀತಿ ಆರಾಧನೆ ಮಾಡೋನು ಅಂತ, ಅದಕ್ಕೋಸ್ಕರ ಅದನ್ನ ನಾನು ನೆನೆಸ್ಕೊತಾ ಇದ್ದೀನಿ. ಜಗಜ್ಯೋತಿ ಬಸವೇಶ್ವರನವರ ಈ ವಚನದಂತೆ ಅಂಬಿಗರ ಚೌಡಯ್ಯನವರು ನಿಜವಾಗಲೂ ನಮ್ಮೆಲ್ಲರ ಬದುಕಿಗೆ ಮಾದರಿ ಅಂತ ನಾನಾರು ಅಂದ್ಕೊಂಡಿದ್ದೀನಿ. ಮಾನವೀಯತೆಯ ಮಹಾಹರಿಕಾರ ಅವರು. ವಿಶೇಷವಾಗಿ ಹೇಳಬೇಕು ಅನ್ನೋದಾದರೆ, ಶರಣ ಸಂಕುಲದ ಕ್ರಾಂತಿಕಾರಿಯವರು, ವಚನಕಾರರಾಗಿ ನೇರ ನಿಷ್ಠುರ ಸ್ವಭಾವದವರು, ಬಹಳ ನೇರ. ಅವ್ರ ಮಾತನ್ನು ಮುಂದೆ ಹೇಳ್ತೀನಿ ನಿಮಗೆ. ಆ ಕಾಲದಲ್ಲಿ ಇದನ್ನ ಹೇಳಕ್ಕಾಯ್ತಾ ಅಂತ ಇವಾಗ ನಾವು ಹೇಳಿದ್ರೆ ನಮ್ಮನ್ನ ಸಾಯಿಸ್ತಾರೆ. ಆ ಕಾಲದಲ್ಲಿ ಹೇಳಕ್ ಅವ್ರಿಗೆ ಸಾಧ್ಯ ಆಯ್ತಾ? ಅವ್ರಿಗೆ ಎಂಥ ಗುಂಡು ಎದೆ ಇತ್ತು, ಆಶ್ಚರ್ಯ ಆಗುತ್ತೆ ಒಂದೊಂದ್ಸರಿ ಯೋಚನೆ ಮಾಡಿದ್ರೆ ಇದು ಸಾಧ್ಯವಾ ಅಂತ. ಸಾಧ್ಯ ಅನ್ನೋದನ್ನ ಕಂಡಾಗ ಖುಷಿ ಆಗುತ್ತೆ.
ಅವರು ಸಮಾಜದ ಬೂಟಾಟಿಕೆ ವ್ಯವಸ್ಥೆ ನೋಡಿ ಕೆರಳು ಹೋದರು, ಕೋಪಗೊಂಡರು, ನಿಜ ಶರಣರಾಗಿ ಅದನ್ನು ಖಂಡಿಸಿದ್ರು. ಕುಲ ಕುಲವೆಂದು ಹೊಡೆದಾಡುವವರ ಬಗ್ಗೆ ಅವರು ಹೇಳ್ತಾರೆ, ನಾವು ಈಗಲೂ ಕುಲ ಕುಲ ಅಂತ ಹೊಡೆದಾಡ್ತಾ ಇದ್ದೀವಿ. ಕುವೆಂಪು ಅವರು ಅಂಥ ಗೀತೆಯನ್ನ ಬರೆದ್ರು, ಅದು ನಿಲ್ಲಿಲ್ಲ. ಅವ್ರು ಹೇಳ್ತಾರೆ, ಕುಲದ ನೆಪದಲ್ಲಿ ಹೊಡೆದಾಡುವವರನ್ನು ಹಿಡಿದು ತಂದು ಮೆಣಸಿನ ಹಿಟ್ಟು ತುಪ್ಪವ ಸವರಿ ನಮ್ಮ ಪಡಿಗಾರಿ ಉತ್ತಣ್ಣನ ಎಡದ ಪಾಡಕ್ಕೆಂದು ಹೊಡೆಯಬೇಕು ಅಂತ. ಆ ಕಾಲದಲ್ಲಿ ಅವರು ಜಡ್ಜಿ ಮಾಡಿ ಅಂತ ಹೇಳಿದ್ರು ಅಂತಂದ್ರೆ ಅದು ಹೇಗೆ ಅವ್ರಿಗೆ ಏನೇನೋ ಸೌರಿ ಉರಿ ಹತ್ಕೊಳ್ಳಿ ಅಂತ ಅದನ್ನೆಲ್ಲ ಬರೆದಿದ್ದಾರೆ ಅಂತ ಆಶ್ಚರ್ಯ ಆಗುತ್ತೆ. ಅವರೇ ಹೇಳ್ತಾರೆ, ಗುರುವಿನ ಸ್ಥಾನ ಬಹಳ ದೊಡ್ಡದು. ಅವ್ರ ಬಸವಣ್ಣನನ್ನ ಗುರು ಅಂತ ಮಾಡ್ಕೊಂಡಿದ್ರೆ ಬಹಳ ದೊಡ್ಡದು. ಅದಕ್ಕೋಸ್ಕರ ಕುಲಹೀನ ಶಿಷ್ಯನಿಗೆ ದೀಕ್ಷೆ ನೀಡಿದರು ಅವತ್ತು. ನಮ್ಮ ವಿಶೇಷವಾಗಿ ಶರಣ ಸಾಹಿತ್ಯದಲ್ಲಿ ಬರುತ್ತೆ, ದೀಕ್ಷೆ ನೀಡಿ ಅವರನ್ನೂ ಕೂಡ ತಮ್ಮ ಕುಲಕ್ಕೆ ಬರಮಾಡಿಸ್ತಾರೆ.
ಹೇಳಿ ಪದ್ಮನಾಭ ಸರ್ ಅವರು ಬಂದಿದ್ದಾರೆ. ಆದರೆ ಶತಾಯುಷಿಗಳಾಗಿದ್ರು ಅನ್ನುವಂಥದ್ದು, ಅಂಬಿಗರ ಚೌಡಯ್ಯನವರು 100 ವರ್ಷಗಳ ಕಾಲ ಇದ್ರು ಅನ್ನುವಂಥ ಮಾಹಿತಿ ನಮ್ಮೆಲ್ಲರಿಗೂ ಸಿಕ್ಕಿರೋದು ತಮ್ಮೆಲ್ಲರಿಗೂ ಗೊತ್ತಿದೆ. 100 ವರ್ಷಗಳ ಕಾಲ ಇದ್ರು. ಒಮ್ಮೆ ಅನುಭವದ ಮಂಟಪದ ಆ ಸಂದರ್ಭದಲ್ಲಿ ಅಂಬಿಗ ಚೌಡಯ್ಯನವ್ರನ್ನ, ಏನಪ್ಪಾ ಈ ಊರಲ್ಲಿ ಹೊಳೆನೇ ಇಲ್ಲ, ನದಿನೇ ಇಲ್ಲ, ಏನ್ ಅಂಬಿಗ ವೃತ್ತಿಯನ್ನ ಮಾಡ್ತೀರಾ ಅಂತ ಕೇಳಿದಾಗ, ನಾನು ಆ ಹೊಳೆಯಲ್ಲ, ಮಾನವ ಅನ್ನುವಂಥ ಸಂಪನ್ಮೂಲ ಏನಿದೆ, ಮನುಷ್ಯ ಅನ್ನುವಂಥ ವ್ಯಕ್ತಿಗಳ ನಡುವೆ ಏನಿದೆ ಆ ಹೊಳೆಯಲ್ಲಿ ಅಂಬಿಗನಾಗಿ ಬಂದಿದ್ದ ನಮ್ಮೆಲ್ಲರನ್ನು ದಡ ಸೇರಿಸ್ತೀನಿ ಎನ್ನುವಂತ ವಿಚಾರವನ್ನ ಅವತ್ತೇ ತಿಳಿಸ್ಕೊಟ್ಟಂತ ಅಂಬಿಗ ಚೌಡಯ್ಯನವರು. ನಾವು ಹೇಳ್ತೀವಿ ಅನುಭವ ಮಂಟಪ ಮೊದಲನೇ ಪಾರ್ಲಿಮೆಂಟು, ಅದರ ಅನುಭವ ಮಂಟಪದ ಚಿತ್ರಣವನ್ನು ಇತ್ತೀಚೆಗೆ ವಿಧಾನಸೌಧದಲ್ಲಿ ನಮ್ಮ ಸ್ಪೀಕರ್ ಅವರು ಅದನ್ನು ಅನಾವರಣ ಮಾಡಿದ್ದನ್ನು ಈ ಸಂದರ್ಭದಲ್ಲಿ ನೆನೆಸ್ಕೋತೀನಿ. ಸಾವಿರಾರು ವಚನಗಳನ್ನ ಬರೆದಿದ್ದಾರೆ ಅನ್ನುವಂಥ ಮಾಹಿತಿ ಇದ್ರೂ ಕೂಡ ಅನೇಕ ಗ್ರಂಥಗಳಲ್ಲಿ ಅವ್ರ ಬಗ್ಗೆ ಹೇಳಬೇಕಾದ್ರೆ ಸಾವಿರಾರು ವಚನಗಳನ್ನ ಕೊನೆಗೆ ಚೌಡಯ್ಯ ಅನ್ನುವಂಥ ನಾಮಾಂಕಿತದೊಂದಿಗೆ ಅವರ ವಚನಗಳು ಕೊನೆಗೊಳ್ತಾ ಇದ್ವು ಅನ್ನುವಂಥ ಸಂಗತಿಯ ನಡುವೆಯೂ ಕೆಲವು ಗ್ರಂಥಗಳಲ್ಲಿ ಬರೀ 376 ವಚನ ಉಳ್ಕೊಂಡಿದೆ ಅನ್ನುವಂಥದ್ದು, ಇನ್ ಕೆಲವು ಕಡೆ ಬರೀ 275-300 ವಚನಗಳು ಮಾತ್ರ ಅಂಬಿಗ ಚೌಡಯ್ಯನವರದು ಇವತ್ತು ಸಂಗ್ರಹ ಆಗಿದೆ ಅನ್ನುವಂಥ ವಿಷಯವು ನಮ್ಮೆಲ್ಲರಿಗೂ ಗೊತ್ತಿರುವಂತ ಸಂಗತಿನೇ ಆಗಿದೆ ಬಂಧುಗಳೇ.
ಅದಾದ್ಮೇಲೆ ಅವ್ರ ಮದುವೆ ಆಯಿತು, ಎಲ್ಲ ಹೇಳಕ್ಕೆ ಅವ್ರು ಬಂದಿದ್ದಾರೆ. ನಾನು ತುಂಬಾ ಡೀಟೇಲ್ ಆಗಿ ಹೇಳಕ್ ಹೋಗಲ್ಲ. ಆದರೆ ಅಂಬಿಗ ಚೌಡಯ್ಯನವರ ವಚನವನ್ನ ಶುಭ ಕಾರ್ಯಗಳಲ್ಲಿ ಹೇಳ್ತಾ ಅದನ್ನ ಇನ್ನಷ್ಟು ಹೆಚ್ಚು ಪ್ರಖ್ಯಾತಿಗೆ ಒಳಪಡಿಸಿದ್ದು ಚೌಡಯ್ಯನವರ ಮಗ, ಅಂಬಿಗ ಚೌಡಯ್ಯನವರ ಮಗ ಅನ್ನುವಂಥ ಸಂಗತಿಯನ್ನು ನಮ್ಮೆಲ್ಲರಿಗೂ ಇತಿಹಾಸದಲ್ಲಿ ಬೆಳಕನ್ನು ಚೆಲ್ಲುತ್ತೆ. ಅವ್ರ ಮಗ ಅದನ್ನ ಹಾಡ್ತಾ ಹೋಗ್ತಾ ಇದ್ರು, ಅವ್ರ ಮಗ ಅದನ್ನ ಶುಭ ಕಾರ್ಯಗಳಲ್ಲಿ ಹೇಳ್ತಾ ಇದ್ರು. ಹಾಗಾಗಿ ಅಂಬಿಗ ಚೌಡಯ್ಯನವರ ವಚನಗಳು ಇವತ್ತು ಯಾಕೆ ಪ್ರಸ್ತುತತೆ ಮತ್ತೆ ಅದು ಉಳ್ಕೊಂಡಿರೋದಕ್ಕೆ ಕಾರಣ ಅಂದ್ರೆ ಅವ್ರ ಮಗ ಅನ್ನುವಂಥ ಉಲ್ಲೇಖವು ನಮಗೆ ಗೊತ್ತಾಗ್ತಿರುವಂಥ ಸಂಗತಿ. ಆ ರೀತಿ ಅಂಬಿಗ ಚೌಡಯ್ಯನವರ ನಾವು ಜಯಂತಿಯ ಸಂದರ್ಭದಲ್ಲಿ ನಾವು ನೀವೆಲ್ಲರೂ ಇದೇ ಬಂಧುಗಳೇ, ನಾನೊಂದು ಬಹಳ ತುರ್ತು ನಿಮಿತ್ತದ ಕೆಲಸ, ನಾನು ಬೆಂಗಳೂರಿಗೆ ತೆರಳಬೇಕಾಗಿದೆ. ನಮ್ಮ ಅಖಿಲ ಕರ್ನಾಟಕ ಪ್ರಧಾನ ಕಾರ್ಯದರ್ಶಿ ರಾಧಾ ಮೋಹನ್ ಸಿಂಗ್ ಅಗರ್ವಾಲ್ ಅವರು ಶಾಸಕರು ಸಂಸದರ ಸಭೆಯೊಂದನ್ನು ಕರೆದಿದ್ದಾರೆ. ಹಾಗಾಗಿ ಪುಷ್ಪಾರ್ಚನೆ ಮಾಡಿ ಪ್ರಾರಂಭದಲ್ಲೇ ಮಾತಾಡಿ ಹೊರಡ್ತಾ ಇದ್ದೀನಿ. ಪದ್ಮನಾಭ ಸರ್ ಅವರ ಭಾಷಣವನ್ನು ಮಿಸ್ ಮಾಡ್ಕೋತಾ ಇದ್ದೀನಿ ಅನ್ನುವಂಥದ್ದನ್ನು ಹೇಳ್ತಾ ತಮ್ಮೆಲ್ಲ.